ವ್ಯಾಪಕ ಭ್ರಷ್ಟಾಚಾರ ಮಾಡಲು ಹೊರಟಿರುವ ಶಾಸಕ ಬಲ್ಲಾವುಣಸಿ ರಾಮಣ್ಣ. ಕೊಟ್ಟೂರು, ಜುಲೈ 30. ಹಗರಿಬೊಮ್ಮನಹಳ್ಳಿ ಕ್ಷೇತ್ರದ ಶಾಸಕರು ಕೆಕೆಆರ್ಡಿಬಿ ಯೋಜನೆಯ ಹಣ ಮೊದಲ ಆದ್ಯತೆಯಾಗಿ ವಿಧಾನಸಭಾ ಕ್ಷೇತ್ರದಲ್ಲಿನ ಶಿಕ್ಷಣ ಅಭಿವೃದ್ಧಿಗೆ ಬಳಸಬೇಕಿತ್ತು. ಆದರೆ ಶಾಸಕರು ಆ ಹಣವನ್ನು ತಮ್ಮ ಮನೆಯ ಮುಂದಿನ ಸಿಸಿ ರಸ್ತೆ ಅಭಿವೃದ್ಧಿಗೆ ಬಳಸಿಕೊಳ್ಳುತ್ತಿದ್ದಾರೆ. ಅದು ಯಾವುದೇ ಸರ್ಕಾರದ ಸಂಸ್ಥೆಗಳಿಗೆ ಗುತ್ತಿಗೆ ನೀಡದೆ ಅನಧಿಕೃತ ಹೆವಿಡೆಂಟ್ ಸಂಸ್ಥೆಗೆ ಗುತ್ತಿಗೆ ನೀಡಿ ಆ ಸಂಸ್ಥೆ ಮೂಲಕ ರಸ್ತೆ ಕಾಮಗಾರಿ ಮಾಡಿಕೊಳ್ಳುತ್ತಿದ್ದಾರೆ ಎಂದು ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಶಾಸಕರ ವಿರುದ್ಧ ಬಲ್ಲಾಹುಣಸಿ ರಾಮಣ್ಣ ನೇರವಾಗಿ ಆರೋಪ ಮಾಡಿದರು. ನಮ್ಮ ಕ್ಷೇತ್ರದ ಶಾಸಕರು ಕೇವಲ ಪ್ರಚಾರ ಪ್ರಿಯರು. ನಮ್ಮ ಕ್ಷೇತ್ರದಲ್ಲಿ ಸುಮಾರು 15 ಏತ ನೀರಾವರಿಗಳು ಇದ್ದು ಅವುಗಳು ಸಣ್ಣ ನೀರಾವರಿ ಇಲಾಖೆ ವ್ಯಾಪ್ತಿಗೆ ಬರುತ್ತವೆ. ಇದರಲ್ಲಿ ಸುಮಾರು 65 ಜನ ಗುತ್ತಿಗೆ ನೌಕರರಿದ್ದು ಇವರಿಗೆ 2 ವರ್ಷಗಳಿಂದ ವೇತನವಾಗಿಲ್ಲ. ಜೊತೆಗೆ ಗುತ್ತಿಗೆದಾರರು ನವೀಕರಣಗೊಂಡಿಲ್ಲ. ಆ ಕೆಲಸಗಳ ಕಡೆಗೆ ಗಮನ ಹರಿಸದೆ ಕೇವಲ ಪ್ರಚಾರಕ್ಕಾಗಿ 40 ವರ್ಷಗಳ ಇತಿಹಾಸ ಇರುವ ಏತ ನೀರಾವರಿಗಳಿಗೆ ಚಾಲನೆ ನೀಡುತ್ತಾ ಬಂದಿದ್ದಾರೆ ಎಂದು ಪರಾಜಿತ ಬಿಜೆಪಿ ಅಭ್ಯರ್ಥಿ ಬಲ್ಲಾವುಣಸಿ ರಾಮಣ್ಣ ಹೇಳಿದರು. ಈ ಸಂದರ್ಭದಲ್ಲಿ ಜೋಗಿ ಹನುಮಂತಪ್ಪ, ಪುರಸಭೆ ಸದಸ್ಯರು ಹನುಮಂತಪ್ಪ ಉಪಸ್ಥಿತರಿದ್ದರು.
ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ JDS ಶಾಸಕರು ಮೊನ್ನೆ ತಾನೇ ಸುಮಾರು ಒಂದು 15 ಲಿಫ್ಟ್ ಇರಿಗೇಷನ್ ಸ್ಕೀಮ್ಗಳ ಸಾಕಷ್ಟು ಸಮಸ್ಯೆಗಳು ಇದ್ದರೂ ಕೂಡ ಈಗ ಮೊನ್ನೆ ಅವನ್ನ ಚಾಲನೆ ಮಾಡಿ ವ್ಯಾಪಕ ವಾಟ್ಸಪ್ ಮುಖಾಂತರ, ಪತ್ರಿಕೆ ಮುಖಾಂತರ ಪ್ರಚಾರ ತಗೊಂತಿದ್ದಾರೆ. ಹಿಂದೆ ಯಾರೋ 40 ವರ್ಷಗಳ ಕಾಲ ನಿರ್ಮಾಣ ಮಾಡಿದಂಥ ಲಿಫ್ಟ್ ಇರಿಗೇಷನ್ಗಳ ಪುನರ್ಜೀವನ ಮತ್ತು ಇಂಪ್ರೂವ್ಮೆಂಟ್ಸ್ ಮಾಡಲಾರ್ದೇ, ಅದರ ಮೂಲ ಸಮಸ್ಯೆಯನ್ನು ಬಗೆಹರಿಸಲಾರ್ದೇ ಹೋಗಿ ಒಂದು ಗಂಟೆಯಲ್ಲಿ ಚಾಲನೆ ಕೊಟ್ಟು ಬಂದು ಇವತ್ತು ವ್ಯಾಪಕ ಪ್ರಚಾರ ಮಾಡಿದ್ದನ್ನು ಖಂಡಿಸ್ತಾ ಇದ್ದೀನಿ. ಅಲ್ಲಿ 65 ಜನ ಕಾರ್ಮಿಕರು 2 ವರ್ಷಗಳಿಂದ ವೇತನ ಇಲ್ಲಾರ್ದೇ ಅಲ್ಲಿ ತೊಂದರೆ ಅನುಭವಿಸ್ತಾ ಇದ್ದಾರೆ. ಆ ಸಮಸ್ಯೆಯನ್ನು ಇವರು ಇದುವರೆಗೂ ಬಗೆಹರಿಸಿಲ್ಲ. ಅದೇ ರೀತಿಯಾಗಿ ನಿರ್ಮಾಣ ಕಾಮಗಾರಿಗಳು, ಅವು ಏನು ಕಾಮಗಾರಿಗಳಿದಾವೆ ಲಿಫ್ಟ್ ಇರಿಗೇಷನ್ ಕಾಮಗಾರಿಗಳು, ಅವುಗಳು ನಿರ್ವಹಣೆ ಇಲ್ಲಾರ್ದೇ ಅಳ್ತಾ ಇದ್ದಾವೆ. 2 ವರ್ಷಗಳಿಂದ ಅದಕ್ಕೆ ನಿರ್ವಹಣೆ ಮಾಡದಂಥವರಿಗೆ ಇವರು ಹಣ ಕೊಟ್ಟಿಲ್ಲ. ಶಿಕ್ಷಣಕ್ಕೆ ಒತ್ತು ನೀಡಬೇಕು, ಶಾಲಾ ಕೊಠಡಿಗಳು ನಿರ್ಮಾಣ ಮಾಡಬೇಕು, ಅಂಗನವಾಡಿಗಳನ್ನು ನಿರ್ಮಾಣ ಮಾಡಬೇಕು, ಶಾಲಾ ಕಾಂಪೌಂಡನ್ನು ನಿರ್ಮಾಣ ಮಾಡಬೇಕನ್ನೋ ಆಶಯ ಹೊಂದಿದೆ KKRDB.
KKRDB.
ಆದರೆ ಈಗಿನ ಶಾಸಕರು ತಮ್ಮ ಮನೆ ಮುಂದೆ ರಸ್ತೆಯನ್ನು 4 ಕೋಟಿ ರೂಪಾಯಿದಲ್ಲಿ ಅಭಿವೃದ್ಧಿ ಮಾಡ್ತಾ ಆ KKRDB ಅನುದಾನವನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ.
ಅದಲ್ಲದೆ ಈ ನಿರ್ಮಾಣ ಇವರು ಸುಳ್ಳುಗಳಿಂದನೇ ಇವರು ಚುನಾಯಿತರಾದರು.
ಹಾಂ ಸರ್.
ಇದುವರೆಗೂ ಯಾವ ಗ್ರಾಮದಲ್ಲಿ ಕೂಡ ಒಂದು 100 ರೂಪಾಯಿದ ಅಭಿವೃದ್ಧಿ ಇವರು ಮಾಡಿಲ್ಲ. ಇವರು ಬೆಂಗಳೂರಿಗೆ ಹೋಗ್ಬೇಕಾದ್ರೆ ನ್ಯಾಷನಲ್ ಹೈವೇ ಉಂಟು ಹೋಗ್ತಾರೆ. ಒಂದು ಇದೇ ಕ್ಷೇತ್ರದಲ್ಲಿ ಅವ್ರಿಗೆ ಹೆಚ್ಚು ಬೆಂಬಲ ನೀಡಿದಂಥ ದಸ್ಮಾಪುರ ಅಂತ ಒಂದು ಗ್ರಾಮ ಇದೆ. ಅವ್ರ ಮನೆ ಮುಂದೆ ಹೋದ್ರೇ ದಸ್ಮಾಪುರಕ್ಕೆ ಹೋಗ್ತೀವಿ. ಆ ಊರಲ್ಲಿ ಪ್ರವೇಶ ಮಾಡಬೇಕಾದ್ರೆ ನರಕ ಯಾತನೆ. ಆ ಕಡೆ ಈ ಕಡೆ ಗುಂಡಿ ಬಿದ್ದಿದೆ, ನೀರು ಬಿದ್ದಿದೆ, ಸೊಳ್ಳೆಗಳ ಕಾಟ. ಒಂದು 100 ಮೀಟ್ರು ರಸ್ತೆನ ಮಾಡಿಲ್ಲ. ಇವರು ಒಂದೊಂದು ಹಳ್ಳಿಗೆ 50 ಲಕ್ಷ ಕೊಟ್ಟಿದ್ದೀನಿ, 1 ಕೋಟಿ ಕೊಟ್ಟಿದ್ದೀನಿ, 2 ಕೋಟಿ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಬಿಟ್ಟರೆ ಇವ್ರ ಕೈಲೇ ಇದುವರೆಗೂ ಯಾವ ಜನರ ಕಷ್ಟ ತೀರ್ಸೋಕ್ಕೂ ಆಗಿಲ್ಲ. ಕೇವಲ ಮರಳು ಮಾಡಿ ಕಣ್ಣೀರು ಹಾಕಿ ಇವರು ಓಟ್ ತಗೊಂಡು MLA ಆಗ್ಯಾರೆ. ಈಗ ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯ ಹೇಳ್ಕೊಂತ ಬರ್ತಕ್ಕಂಥ ಯಾವೊಬ್ಬ ಪ್ರಜೆಗಳಿಗೂ ಕೂಡ ಇವರು ಇಲ್ಲಿರ್ತಕ್ಕಂಥ ವಿಧಾನಸಭಾ ಕ್ಷೇತ್ರ ಇದ್ದಂಥ ಯಾವೊಬ್ಬ ವ್ಯಕ್ತಿ ಕೂಡ ಇವರು ಸಹಾಯ ಮಾಡಿಲ್ಲ. ಇವ್ರ ಕಣ್ಣೀರು ಅವರು ಒರೆಸಿದ್ದಾರೆ, ಅವ್ರ ಕಣ್ಣೀರು ಇವರು ಒರೆಸಿಲ್ಲ. ಇವಾಗ ಗ್ಲಾಸ್ ಹಾಕ್ಯಂಡು ಆರಾಮಾಗಿ ಮನೆ ಮುಂದೆ ಒಂದು ದೊಡ್ಡ CC road, airport road ಥರ ಮಾಡ್ಕೊಂಡು ಇವತ್ತು ಮೆರಿತಾ ಇದ್ದಾರೆ. ಬಿಟ್ಟರೆ ಯಾವ ಜನರ ಕಷ್ಟವನ್ನು ಇವರು ಪರಿಹರಿಸಿಲ್ಲ. ಮೊತ್ತದ ಕಾಮಗಾರಿಯನ್ನು ಯಾವುದೇ PWD ಕೊಟ್ಟಿಲ್ಲ, ಪುರಸಭೆಗೆ ಕೊಟ್ಟಿಲ್ಲ, ಒಂದು ಲ್ಯಾಂಡ್ ಆರ್ಮಿ ಕೊಟ್ಟಿಲ್ಲ, ಒಂದು ಯಾವುದೇ ಸರ್ಕಾರಿಯೇತರ ಸಂಸ್ಥೆಗಳಿಗೆ ಕಾಮಗಾರಿಯನ್ನು ವಹಿಸಿಲ್ಲ. ಇದು ಹೆಬಿಟೇಟ್ ಅಂತ ಒಂದು ನಾನ್ ಕನ್ಸ್ಟ್ರಕ್ಷನ್ ಕಂಪನಿ, ಈ ಥರ ಕನ್ಸ್ಟ್ರಕ್ಷನ್ ಕಂಪನಿ ನೋಂದಾಯಿಸಿನೇ ಇಲ್ಲ. ಅಂಥದ್ದು ಕೊಟ್ಟು ವ್ಯಾಪಕ ಭ್ರಷ್ಟಾಚಾರ ಮಾಡೋಕೆ ಹೊರಟಿದ್ದಾರೆ. ಇದನ್ನು ನಾನು ಖಂಡಿಸ್ತೀನಿ ಮತ್ತು ಇದರ ವಿರುದ್ಧ ಲೋಕಾಯುಕ್ತ ಕಂಪ್ಲೇಂಟನ್ನು ನಾವು BJP ನಿಷ್ಠಾವಂತ ಕಾರ್ಯಕರ್ತರು ಕೊಡ್ತಿದ್ದಾರೆ. ಇದು BJPಗೆ ಅತ್ಯಂತ ಹೆಚ್ಚು ಮತಗಳು ಬರ್ತಾ ಇದ್ದಾವೆ. ಅವರನ್ನು ಹೆಚ್ಚು ಹೆಚ್ಚು ಅವ್ರನ್ನ ಬೆಂಬಲಿಸಿದ್ದಾವೆ. ಅವರ ಕರುಣೆಗೆ ಈ ಕೊಟ್ಟೂರು ಜನತೆ ಮನಸ್ಸೋತು ಅವರಿಗೆ ಓಟನ್ನು ಹಾಕಿದ್ದಾರೆ. ಅವರು 2008ರಲ್ಲೂ ಇದೇ ಸಮಸ್ಯೆ ಇತ್ತು, ಇವತ್ತೂ ಇದೇ ಸಮಸ್ಯೆ ಇದೆ. ಇವರು ಶಾಸಕರಾಗಿ ನಿವೃತ್ತಿ ಆಗೋ ಮಟ್ಟಕ್ಕೆ ಇದಕ್ಕೆ ಶಾಶ್ವತವಾಗಿ ಇವರು ಪರಿಹಾರ ಕಂಡುಕೊಳ್ಳೋಕ್ಕೆ ಇವ್ರ ಕೈಲಿ ಸಾಧ್ಯನೇ ಇಲ್ಲ ಅಂತ ಮಾತನ್ನು ಈಗ ಹೇಳ್ತೀನಿ. ಇವ್ರಿಗೇನಾದರೂ ಜವಾಬ್ದಾರಿ ಇದ್ದಿದ್ರೆ ಅದನ್ನು ತಕ್ಷಣಕ್ಕೆ ಇವ್ರಿಗೆ ಬೇಕಂತ ಶಾಸಕರ ಅನುದಾನದಲ್ಲಿ ಅದು ಅನುದಾನ ಒದಗಿಸಿ ಆ ಮೂಲ ಸಮಸ್ಯೆನ ಬಗೆಹರಿಸಿ ಕೊಟ್ಟೂರನ್ನ ತೀರಿಸಬೇಕು. ಕೊಟ್ಟೂರು ಜನಕ್ಕೆ ಮೋಸ ಮಾಡಬೇಕು, ನಾನು ಸುಳ್ಳು ಹೇಳ್ಬೇಕು ಅನ್ನೋದಾದರೆ ಅದು ಶಾಶ್ವತವಾಗಿ ಆ ಸಮಸ್ಯೆ ಹಾಗೆ ಇರಬೇಕಾಗತ್ತೆ, ಹಂಗೆ ಇರ್ತದೆ. ಅದು ಅವ್ರು ನಿರ್ಧಾರ ಮಾಡ್ಕೋಬೇಕಾಗತ್ತೆ ಅದು.